ನಮಸ್ತೆ ವೀಕ್ಷಕರೇ, ಸಾಗರದ ಚಾರ್ವಾಕ, ಸಾಗರ ಸುದ್ದಿ ಮತ್ತು ಟೈಮ್ಸ್ ಆಫ್ ಓಬವ್ವ ಇವತ್ತು ಸಾಗರದ ಪ್ರಖ್ಯಾತ, ನಾಡಿನ ಪ್ರಖ್ಯಾತ ಕಣ್ಣಿನ ತಜ್ಞರು, ಲೇಖಕರು, ಬರಹಗಾರರು, ಯಕ್ಷಗಾನದ ವಿಡಂಬಕರು, ಕರ್ನ ಸಾರಿ ವಿಮರ್ಶ ವಿಮರ್ಶಕರು, ಸಂಘಟಕರು ಮತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯ ಪುರಸ್ಕೃತರು ಆದಂಥ ಡಾಕ್ಟರ್ ಎಚ್ ಎಸ್ ಮೋಹನ್ರವರು ತಮ್ಮ ಹೊಸಬಾಳೆಯ ಮನೆಯಲ್ಲಿ ಹೊಸ ಮನೆಯನ್ನು ಕಟ್ಟಿದ ಪ್ರಯುಕ್ತ ತಮ್ಮ ವಿಜಯ ಸೇವಾ ಟ್ರಸ್ಟ್ ಮತ್ತು ಯಕ್ಷಕಲಾ ಯಕ್ಷಶ್ರೀ ಸಂಸ್ಥೆಯಿಂದ ಒಂದು ಅಪರೂಪದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಸಂಘಟಕರು, ಯಕ್ಷಶ್ರೀ
ಹಾಗಾಗಿ ಈ ಮೂರು ಸುದ್ದಿವಾಹಿನಿಯ ಪರವಾಗಿ ಕಾರ್ಯಕ್ರಮದ ವಿವರವನ್ನು ತಿಳ್ಕೊಳ್ಳಿಕ್ಕೆ ಅವರ ಕಣ್ಣಿನ ಕ್ಲಿನಿಕ್ಕಿಗೆ ನಾವು ಇವತ್ತು ಆಗಮಿಸಿದ್ದೇವೆ. ಸರ್ ನಮಸ್ತೆ.
ನಮಸ್ತೆ, ನಮಸ್ಕಾರ
ಸರ್, ಈಗ ನಿಮ್ಮ ಅವ ಆಹ್ವಾನ ಪತ್ರವನ್ನು ನಾನು ನೋಡಿದೆ.
ಹ್ಞೂ
ಎಲ್ಲರೂ ಮದುವೆ ಹಬ್ಬ ಅಂತಂದರೆ ಬೇರೆ ಬೇರೆ ರೀತಿಯಲ್ಲಿ ಭರ್ಜರಿಯಾದಂಥ ಖರ್ಚು ವೆಚ್ಚ ಏನೇನೋ ಏನೇನೆಲ್ಲ ಮಾಡ್ತಾರೆ. ಆದರೆ ನೀವು ನಿಮ್ಮ ಒಂದು ಮನೆಯ ಉದ್ಘಾಟನೆ ಒಂದು ಸಾಂಸ್ಕೃತಿಕ ಸಂಪ ಒಂದು ಸ್ಪರ್ಶ ಕೊಡಲಿಕ್ಕೆ ಪ್ರಯತ್ನ ಯಕ್ಷಗಾನದ ಮೂಲಕ. ಏನು ಸರ್ ಇದರ ಉದ್ದೇಶ?
ಇದು ನೋಡಿ, ಇದು ಹೊಸದಾಗಿ ನಾನು ಆರಂಭ ಮಾಡಿದ್ದಲ್ಲ, ಇದು ನನ್ನ ಮನೆ ಅಂತಲ್ಲ, ನಮ್ಮ ಮಿತ್ರರ ಮನೆಯಲ್ಲೂ ಸಾಮಾನ್ಯ ಎರಡು ಸಾವಿರದ ಇಸ್ವಿಯಿಂದ ಸಾಮಾನ್ಯ ಸಾಮಾನ್ಯ ಇಪ್ಪತ್ತೈದು ವರ್ಷ ಆಯಿತು.
ಹೌದು. ಹಾಂ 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 ಹಾಂ
ನನಗೆ ಗುರ್ತ ಇರುವ ಯಾವುದೇ ಸಂಬಂಧಿಕರು ಅಥವಾ ಯಾವುದೇ ಸ್ನೇಹಿತರ ಮನೆಯಲ್ಲಿ ಒಂದು ಒಳ್ಳೆಯ ಪುಣ್ಯ ಕಾರ್ಯ ಅಥವಾ ಒಂದು ಧಾರ್ಮಿಕ ಕಾರ್ಯ ಆಗಬೇಕಾದ್ರೆ ನಾನು ಅವ್ರ ಮನೆಯಲ್ಲಿ ಒಂದು ಯಕ್ಷಗಾನ ಹಿಮ್ಮೇಳ ಅಥವಾ ಯಕ್ಷಗಾನ ಬಯಲಾಟ ಇದನ್ನು ನೀವು ಸಂಘಟನೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ ಇಂಥದ್ದನ್ನು ತುಂಬ ಮಾಡಿಸಿದ್ದೇನೆ.
ಹಾಂ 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 ಹಾಂ
ನಮ್ಮ ಸಮೀಪದ ಹಳ್ಳಿ ಮುಟುಗುಪ್ಪೆ ಅಂತಿದೆ, ಇಲ್ಲಿ ಎ ಎಮ್ ಸುಬ್ರಾವ್ ಅಂತ ಟಿ ವಿ ಎಸ್ ಸುಜುಕಿ ಅವರ ಮನೆಯಲ್ಲಿ ನಾನು ಐದು ಆರು ಪ್ರೋಗ್ರಾಮ್ ಮಾಡಿಸಿದ್ದೀನಿ.
ಹ್ಞೂ ಗೊತ್ತು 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 ಗೊತ್ತು. ಹಾಂ
ಅವರ ಮಕ್ಕಳು, ಅವರ ಬ್ರದರ್ಸ್ ಎಲ್ಲ ಮಕ್ಕಳು ಇದರಲ್ಲಿ ಬೇರೆ ಬೇರೆ ಪ್ರಯೋಗನೂ ಮಾಡಿದ್ದೀನಿ ಯಕ್ಷಗಾನದಲ್ಲಿ.
ಹಾಂ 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 ಅಲ್ಲ, ಅದ್ರ ಹಿಂದಿನ ಉದ್ದೇಶ ಏನು ಅಂತ?
ಹಾಗಾಗಿ ಉದ್ದೇಶ ಅಂದರೆ ಧಾರ್ಮಿಕ ಇದು ಸಂಘಟನೆ, ಇದು ಧಾರ್ಮಿಕ ಸಮಾರಂಭದಲ್ಲಿ ಬರೀ ಬಂದು ಪೂಜೆ ಗೀಜೆ ಮಾಡಿ ಊಟ ಮಾಡಿ ಹೋಗೋದು ಮಾತ್ರ ಅಲ್ಲ, ಸಾಂಸ್ಕೃತಿಕವಾಗಿ ಜನರ ಜೊತೆಗೆ ನಾವು ಬೆರಿಬೇಕು.
ಹಾಂ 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 ಸಂವಾದ ಆಗಬೇಕು. ಹಾಂ ಹಾಂ ಹಾಂ
ಸಾಂಸ್ಕೃತಿಕವಾಗಿ ಜನರ ಜೊತೆಗೆ ಬೆರಿಬೇಕು ಮತ್ತು ಸಾಂಸ್ಕೃತಿಕ ಒಂದು ಆ ನೆಲೆ ಆ ಒಂದು ಸಮುದಾಯದಲ್ಲಿ ಹರಡಬೇಕು.
ಹರಡಬೇಕು. ಹೌದು ಹೌದು ಹೌದು.
ಅದು ನಮ್ಮ ಉದ್ದೇಶ.
ಅದರಿಂದ ಒಂದು ಸಾಮಾಜಿಕ ಸ್ವಾಸ್ಥ್ಯ ಕಾಪಾಡಲಿಕ್ಕೆ ಸಾಧ್ಯ ಆಗತ್ತೆ ಅಲ್ಲ?
ಹ್ಞೂ ಹೌದೌದು, ಸಮಾಜ ಸ್ವಾಸ್ಥ್ಯ.
ಹಾಂ
ಬರೀ ಊಟ ಮಾಡಿ ಮರ ಮರ್ತೋಗುತ್ತೆ, ಎರಡು ದಿವಸದಲ್ಲಿ ಮರ್ತೋಗುತ್ತೆ.
ಹೌದು ಹೌದು ಹೌದು.
ಈಗ ನೋಡಿ, ಆಗ ಮಾಡಿದ್ದು ಎರಡು ಸಾವಿರದಲ್ಲಿ ಮಾಡಿದ ಒಂದು ಪ್ರಯೋಗ ಅವ್ರ ಮನೆಯಲ್ಲಿ ಇವತ್ತಿಗೂ ಜಿ ಎಸ್ ಭಟ್ರಿಗೆ, ಯೋಗೀಶ್ ಭಟ್ರಿಗೆ ಗೊತ್ತಿದೆ.
ಹಾಂ
ಯಾಕೆಂದರೆ ಒಂದು ಅಪರೂಪದ ಪ್ರಯೋಗ ಮಾಡಿದ್ವಿ ನಾವು.
ಹಾಂ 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 ಹಾಂ
ಆ ಥರ ಇದು ನೆನಪಿಡುವಂಥ ಪ್ರಯೋಗ ಅಥವಾ ಇದನ್ನು ಮಾಡಿದಾಗ ಜನರಿಗೆ ನೆನಪಿನಲ್ಲಿರುತ್ತೆ ಮತ್ತು ಊಟ ಮಾಡಿದ್ದು ಮರ್ತೋಗುತ್ತೆ.
ಹಾಂ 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 ಹಾಂ
ಸೊ ಅದ್ರ ಜೊತೆಗೆ ಅಂದರೆ ಅದು ಆಗಬಾರ್ದು ಅಂತಲ್ಲ, ಇದು ನಮ್ಮ ಉದ್ದೇಶ.
ಸರ್, ಈಗ ಈಗ ನಿಮ್ಮ ಈ ಒಂದು ಮನೆಯ ಕಾರ್ಯಕ್ರಮದಲ್ಲಿ ಯಕ್ಷಗಾನ ಮಾಡಿಸ್ತಾರೆ, ಆ ಯಕ್ಷಗಾನದ ಬಗ್ಗೆ ಹೇಳಿ ಸರ್.
ಅದೇ ಇದರಲ್ಲಿ ಏನಿಲ್ಲ, ಯಕ್ಷಗಾನ ಜಾಂಬವತಿ ಕಲ್ಯಾಣ ಅಂತ ಒಂದು ಪ್ರಸಂಗ ಮಾಡಿಸ್ತಾ ಇದ್ದೇವೆ.
ಹಾಂ ಹಾಂ
ಇದರಲ್ಲಿ ಒಂದು ಪೌರಾಣಿಕ ಕಥಾನಕ. ನಾನು ಯಕ್ಷಗಾನದಲ್ಲಿ ಯೂಶಲಿ ಸಾಮಾನ್ಯವಾಗಿ ಪೌರಾಣಿಕ ಕಥಾನಕಗಳನ್ನೇ ಆಯ್ಕೆ ಮಾಡೋದು. ಯಾಕೆಂದರೆ ಈಗೆಲ್ಲ ಸಾಮಾಜಿಕ ಪ್ರಸಂಗಗಳು ತುಂಬ ಬಂದಿದ್ದಾವೆ.
ಹಾಂ
ಅದು ಎಂಥ ಬಂದರೂ ಪೌರಾಣಿಕ ಪ್ರಸಂಗಗಳೇ ಯಕ್ಷಗಾನದಲ್ಲಿ ನಿಲ್ಲುವುದು ಮತ್ತು ಚಿರಸ್ಥಾಯಿ.
ಹಾಂ ಚಿರಸ್ಥಾಯಿ. ಹಾಂ
ಅದರಲ್ಲಿ ಬೇಕಾದ್ರೆ ನಾವು ಸಣ್ಣ ಪುಟ್ಟ ಪ್ರಯೋಗ ಮಾಡ್ಬೋದು.
ಹಾಂ
ಇದು ಜಾಂಬವತಿ ಕಲ್ಯಾಣ ಅನ್ನೋದು ತುಂಬ ಸುದೀರ್ಘವಾದ ಪ್ರಸಂಗ. ಸಾಮಾನ್ಯ ಒಂದು ಮೂರುವರೆ ನಾಲ್ಕು ನಾಲ್ಕೂವರೆ ತಾಸು ಮಾಡುವಂಥದ್ದು ಆರಂಭದಿಂದ ತಕ್ಕೊಂಡ್ರೆ.
ಹಾಂ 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 ಹಾಂ
ಆದರೆ ಇದು ನಮ್ಮ ಈ ಸಂದರ್ಭದಲ್ಲಿ ಬಂದ ಪ್ರೇಕ್ಷಕರಿಗೆ ಮತ್ತು ಆ ಸಂದರ್ಭಕ್ಕೆ ಅನುಗುಣವಾಗಿ ನಾನು ಎರಡರಿಂದ ಎರಡು ಕಾಲು ತಾಸಿಗೆ ಅದನ್ನು ಎಡಿಟ್ ಮಾಡಿದ್ದೇನೆ.
ಹಾಂ ಹಾಂ
ಯಾಕೆಂದರೆ ಆ ಸಮಯಕ್ಕೆ ಸರಿಯಾಗಿ ನಾವು ಎಡಿಟ್ ಮಾಡಬೇಕಾಗತ್ತೆ. ಇಲ್ಲ ಇದ್ದರೆ ಎಲ್ಲ ಕಾಲಕ್ಕೂ ಒಂದೇ ಥರ ಮಾಡಲಿಕ್ಕೆ ಬರೋದಿಲ್ಲ.
ಹೌದು ಹೌದು ಹೌದು. ಹಾಂ
ಈ ವೃತ್ತಿ ಮೇಳದ ಆಟಗಳನ್ನು ನೋಡಿ ನೀವು, ರಾತ್ರಿ ಬೆಳಗು ಮಾಡ್ತಾರೆ, ಕಾಲ ಕಳಿಬೇಕು ಅಂತ ಹೇಳಿ ಕೆಲವೊಂದು ಲಂಬನ ಮಾಡ್ತಾ ಹೋಗ್ತಾರೆ.
ಹಾಂ ಹಾಂ ಹೌದು ನಮ್ಮ ನಮ್ಮ ಹೌದು ಹೌದು ಹೌದು.
ಅವಾಗ ಏನಾಗ್ತದೆ, ಕೂತ ಪ್ರೇಕ್ಷಕನಿಗೆ ಅದು ತುಂಬ ಅಸಹನೀಯ ಆಗ್ತದೆ, ಬೋರ್ ಅನ್ನಿಸ್ತದೆ, ಎದ್ದು ಹೊರಗೆ ಬರ್ತಾನೆ, ವ್ಯಾಲ್ಯೂ ಹೋಗ್ತದೆ, ಆ ಪ್ರಸಂಗದ ವ್ಯಾಲ್ಯೂ ಹೋಗುತ್ತೆ.
ಹಾಂ ಮತ್ತು ಪ್ರಸಂಗದ ತೂಕವು ವ್ಯಾಲ್ಯೂ ಕಮ್ಮಿ ವ್ಯಾಲ್ಯೂ ಆಗುತ್ತೆ.
ಪ್ರಸಂಗದಲ್ಲಿ ಮುಖ್ಯವಾದ ಅಂಶ ಏನಿದೆ ಖಂಡಿತ ಬಿಡಬಾರ್ದು.
ಹಾಂ ಹೌದೌದು.
ಅದು ಸಣ್ಣ ಪುಟ್ಟ ಅಂಶಗಳನ್ನು ಸ್ವಲ್ಪ ಎಡಿಟ್ ಮಾಡ್ಬೋದು, ಅದು ಉದ್ದೇಶ.
ಮಾಡ್ಬೋದು ಮಾಡ್ಬೋದು.
ಸಣ್ಣ ಸಂಕ್ಷಿಪ್ತ ಮಾಡಿ ಅದರ ಜಸ್ಟ್ ಆ ಪರಿಣಯ ಜಾಂಬವತಿ ಕಲ್ಯಾಣದಲ್ಲಿ ಇರ್ತಕ್ಕಂಥ ಜಸ್ಟ್ ಅದನ್ನು ತೋರಿಸೋದು.
ಹ್ಞೂ ಹಾಂ ಹಾಂ ಹಾಂ
ಮುಖ್ಯವಾಗಿ ಅಲ್ಲಿ ಮೂರೇ ಪಾತ್ರ ಬರೋದು, ಒಂದು ಬಲರಾಮ, ಒಂದು ಕೃಷ್ಣ, ಒಂದು ಜಾಂಬವಂತ.
ಹಾಂ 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 ಹಾಂ
ಮತ್ತು ಜಾಂಬವತಿ ಕೊನೆಗೆ ಬರುತ್ತೆ. ಇದರಲ್ಲಿ ಜಾಂಬವಂತನಿಗೆ ಮತ್ತು ಕೃಷ್ಣನಿಗೆ ಯುದ್ಧ ಆಗ್ತದೆ.
ಹಾಂ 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 ಶಮಂತಕಮಣಿ ವಿಚಾರ, ಶಮಂತಕಮಣಿ.
ಅಂದರೆ ಇದರಲ್ಲಿ ಏನಂದರೆ ಆ ಶಮಂತಕಮಣಿ ವಿಚಾರ, ಶಮಂತಕಮಣಿ ಶ್ರೀಕೃಷ್ಣ ಕದ್ದಿತಾನೆ ಅಂತ ಒಂದು ಆರೋಪ ಬರ್ತದೆ.
ಹಾಂ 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 ಹಾಂ
ಆ ಆರೋಪವನ್ನು ನಾರದರು ಬಲರಾಮನ ಕಿವಿಗೆ ಊದ್ತಾರೆ, ಬಲರಾಮ ನಂಬ್ತಾನೆ.
ಹಾಂ ಹಾಂ ಹಾಂ
ಅವಾಗ ಕೃಷ್ಣನ ಮೇಲೆ ಅವನು ಸಿಟ್ಟು ಬಂದು ಬಾಯಿಗೆ ಬಂದಂಗೆ ಕೃಷ್ಣನ ಬೈತಾನೆ.
ಹಾಂ ಹಾಂ
ಅವಾಗ ಆ ಆಪಾದನೆಯನ್ನು ತಪ್ಪಿಸ್ಕೊಳ್ಳಿಕ್ಕೆ, ಇಲ್ಲಪ್ಪ ನಾನು ಶಮಂತಕಮಣಿ ಎಲ್ಲಿದೆ ಅಂತ ಹುಡ್ಕೊಂಬರ್ತೀನಿ, ಯಾರು ಕದ್ದಿದ್ದಾರೆ ಅಂತ ನಾನು ಹುಡ್ಕೊಂಬರ್ತೀನಿ, ನಾನು ಕದಲಿಲ್ಲ ಅಂತ ತಾಯಿ ತಂದೆಯ ಮೇಲೆ ಆಣೆ ಇಟ್ಟು ಹೇಳ್ತಾನೆ.
ಹಾಂ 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 ಹಾಂ
ಅದಾದ ಮೇಲೆ ಅವನಿಗೆ ನಂಬಿಕೆ ಬರುತ್ತೆ.
ಹಾಂ
ಇವನು ಹೋಗಿ ಅದು ಎಲ್ಲಿದೆ ಅಂತ ಆ ಗುಹೆ ಹತ್ರ ಹೋಗಿ ಹುಡುಕೊಂಡು ಅದನ್ನು, ಅದು ಜಾಂಬವತಿ, ಆ ಜಾಂಬವಂತನ ಮಗಳು ಅಲ್ಲಿ ತೊಟ್ಲಲ್ಲಿ ತೂಗ್ತಿರ್ತಾಳೆ ಆ ಜಾಂಬವಂತನ ಮಗುನ.
ಹಾಂ ಹ್ಞೂ ಹಾಂ ಹೌದೌದು. ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಗುಹೆ ಹೊಕ್ಕು ಆ ಜಾಂಬ ಶಮಂತಕಮಣಿ ಏನು ಅದು ಪ್ರಕಾರ ಇದು, ಅದು ಆ ಥರ ಸನ್ನಿವೇಶ ಬರುತ್ತೆ.
ಹಾಂ ಬರುತ್ತೆ, ಹೌದು, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಹ್ಞೂ ಹೌದೌದು
ನಾವು ಸಣ್ಣ ಹಾಡು ಕೇಳ್ತಿದ್ವಲ್ಲ, ಜಾಂಬವಂತನೇ ಶ್ರೀಕೃಷ್ಣ ಅಂತ ಏನೋ ಒಂದು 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 ಬರುತ್ತೆ ಒಂದು ಬರುತ್ತೆ ಹಾಂ ಅಂತ ಬರುತ್ತೆ.
ಹೌದೌದು ತೊಟ್ಟಿಲಲ್ಲಿ ತೂಗುತ್ತಾ
ಹೌದು ಸರ್. ಈಗ ನಿಮ್ಮ ಈ ಪ್ರದರ್ಶನದಲ್ಲಿ ಮುಮ್ಮೇಳ ಮತ್ತು ಹಿಮ್ಮೇಳದಲ್ಲಿ ಪ- ಪಾತ್ರಧಾರಿಗಳ ಬಗ್ಗೆ ಹೇಳಿ ಸರ್.
ಹಿಮ್ಮೇಳದಲ್ಲಿ ಶ್ರೀಪಾದ ಹೆಗಡೆ ಬಾಳೆಗದ್ದೆ ಅಂತ ಒಂದು ನುರಿತ ಭಾಗವತರಿದ್ದಾರೆ, ಸಿರ್ಸಿ ಭಾಗದವರು.
ಹಾಂ ಹಾಂ
ಅವರು ಗುಂಡುಬಾಳ ಮೇಳದಲ್ಲಿ ತುಂಬ ವರ್ಷ ಇದ್ದವರು ಮತ್ತು ಬಯಲಾಟದ ಮೇಳದ ದಕ್ಷಿಣ ಕನ್ನಡದಲ್ಲೂ ಕೆಲವು ವರ್ಷ ಕೆಲಸ ಮಾಡಿದವರು.
ಹಾಂ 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 ಹಾಂ
ಈಗ ಹವ್ಯಾಸಿಯಾಗಿ ಇದು ಮಾಡ್ತಾ ಇದ್ದಾರೆ ಭಾಳ ವರ್ಷದಿಂದ. ತುಂಬ ತೂಕದ ಭಾಗವತರು. ನಾವು ಇಲ್ಲಿ ಹಿಮ್ಮೇಳಕ್ಕೂ ಇನ್ನೊಂದು ಸಲ ಕರೆಸಿದ್ದೆ ಸಾಗರದಲ್ಲಿ.
ಹಾಂ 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 ಹಾಂ
ಕೆಲವೊಮ್ಮೆ ನಮ್ಮ ಕೋಣನಕಟ್ಟೆ ಹಿಮ್ಮೇಳಕ್ಕೂ ಎರಡು ಮೂರು ಸಲ ಕರೆಸಿದ್ದೆ.
ಹಾಂ
ಹಾಗಾಗಿ ಒಂದು ನುರಿತ ಭಾಗವತರಿದ್ದಾರೆ. ಅವ್ರ ಜೊತೆಗೆ ಶಂಕರ್ ಭಾಗವತರು ನಿಮಗೆ ತುಂಬ ಹಳೆಯ ಮೊದಲುಗಾರರು, ಕಾಳಿಂಗನವ್ರ ಜೊತೆಗೆ ಕೆಲಸ ಮಾಡಿದವರು, ಅವರು ಬರ್ತಾ ಇದ್ದಾರೆ.
ಓ ಗೊತ್ತು ಗೊತ್ತು ಗೊತ್ತು. ಕೆಲಸ ಮಾಡಿದವರು. ಹಾಂ ಹಾಂ ಹಾಂ
ಆಮೇಲೆ ಗಣೇಶ್ ಗಾಂವ್ಕರ್ ಅಂತ ಅವರು ಎಲ್ಲ ಪರ್ಸೆಂಟರು, ಅವರು ತುಂಬ ನುರಿತವರು.
ಹಾಂ
ಎಲ್ಲ ನುರಿತ ಕಲಾವಿದರೇ ಇದ್ದಾರೆ.
ಹಾಂ
ಮುಮ್ಮೇಳದಲ್ಲಿ ಮಾತ್ರ ಸ್ವಲ್ಪ ಹೊಸ ಮುಖಗಳನ್ನು ತೋರಿಸ್ತಾ ಇದ್ದೇನೆ, ಪರಿಚಯ ಇದ್ದೇವೆ.
ಹಾಂ ಪರಿಚಯಿಸ್ತಿದ್ದೀರಿ. ಹಾಂ ಹಾಂ ಹಾಂ
ಇಲ್ಲಿ ನಾವು ಲವಕುಶ ಮಾಡಿದ್ವಿ ಈ ಇದರಲ್ಲಿ ನಮ್ಮ, ಹೌದು, ಅಲ್ಲಿ ಒಂದು ಕುಶ ಮಾಡಿದ ಒಂದು ವ್ಯಕ್ತಿ ಪ್ರವೀಣ್ ತಟ್ಟಿ ಸರ್ ಅಂತ, ತುಂಬ ಉದಯೋನ್ಮುಖ ಕಲಾವಿದ, ಹವ್ಯಾಸಿ, ಶಾರ್ಟ್ ಶಾ ಇದು ಸಾಫ್ಟ್ವೇರ್ ಹುಡುಗ, ಹವ್ಯಾಸಿ.
ಹಾಂ ನೃತ್ಯ ಭಾಸ್ಕರದಲ್ಲಿ. ಹಾಂ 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 ಹ್ಞೂ
ಆತ ವೇಷ ಮಾಡ್ತಾನೆ, ಆತನ ಹತ್ರ ಕೃಷ್ಣ ಮಾಡಿಸ್ತಾ ಇದ್ದಾನೆ.
ಹಾಂ ಸಂಜಯ್ ಸಂಜಯ್ ಬೇರೆ.
ನಮ್ಮ ನಮ್ಮ ಭಾಗದ ತುಂಬ ಸಂಜಯ್ ಬೆಳೆಯೂರು ಅವ್ರ ಹತ್ರ ಜಾಂಬು ಅಂತ ಮಾಡಿಸ್ತಾ ಇದ್ದಾನೆ.
ಹಾಂ ಹಾಂ
ಬಲರಾಮನ್ ಅದೇ ಸಿರ್ಸಿ ಭಾಗದ ಮತ್ತೊಬ್ಬರು ಉಮೇಶ್ ಹೆಗಡೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಇನ್ನೊಂದೆರಡು ಪಾ ಪಾತ್ರ ಸಣ್ಣ ಪಾತ್ರ ಇದ್ದಾರೆ. ನಮ್ಮ ಬೇಳೂರು ರಾಮಮೂರ್ತಿ ಮತ್ತು ಇಲ್ಲಿ ರಮೇಶ್ ಹಾರೆಗೊಪ್ಪ ಅಂತ ಮಾಡ್ತಾ ಇದ್ದಾರೆ.
ಹ್ಞೂ ಹಾಂ ಹರೇಗೊಪ್ಪ. ಹಾಂ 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 ಹಾಂ
ಹಾಗಾಗಿ ಒಂದು ಸಮತೋಲನವಾದ ಪಾತ್ರ ಚಿತ್ರ ಇದು, ಈ ಪಾತ್ರ ವರ್ಗ ನಾವು ಇದು ಮಾಡಿದ್ದೇವೆ. ಎಲ್ಲ ಬಂದು ಮಾಡ್ತಾರೆ. ನಮ್ಮ ನಿರೀಕ್ಷೆ ಪ್ರಕಾರ ಚೆನ್ನಾಗಿ ಆಗ್ತದೆ ಅಂತ.
ಸರ್, ಎಷ್ಟು ಗಂಟೆ ಶುರುವಾಗಿ ಎಷ್ಟು ಗಂಟೆ ಮುಗಿಯುತ್ತೆ ಸರ್?
ಸರ್, ನಾವು ಸಾಮಾನ್ಯ ಒಂದು ಆರು ಕಾಲಿಂದ ಆರು ಇಪ್ಪತ್ತು ಸ್ಟಾರ್ಟ್ ಮಾಡಬೇಕು.
ಹಾಂ ಮುಗಿಬೇಕು.
ಸಾಮಾನ್ಯ ಎಂಟೂವರೆ ಎಂಟು ಮುಕ್ಕಾಲಿ ಮುಗಿಬೇಕು. ಒಂದು ಐದು ನಿಮಿಷ ಹತ್ತು ನಿಮಿಷ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ ಅಷ್ಟೇ,
ಹಿಂದೆ ಮುಂದೆ ಆಗ್ಬೋದು. ಹೌದು ಸರ್, ಮತ್ತೇನಾದ್ರು ಹೇಳೋಕ್ಕಿದೆಯಾ?
ಮತ್ತೇನಿಲ್ಲ. ಅದರ ನಂತರ ಎಲ್ಲರಿಗೂ ಒಂದು ಭೋಜನ ವ್ಯವಸ್ಥೆ ಇಟ್ಟಿದ್ದೇವೆ.
ಹಾಂ ಹಾಂ
ಬಂದವರೆಲ್ಲ ಒಂದು ಭೋಜನ ಸ್ವೀಕರಿಸಿ ಹೋಗಬೇಕು ಅಂತ ನಮ್ಮ ಸವಿನಯ ಪ್ರಾರ್ಥನೆ.
ಹಾಂ ಸ್ಥಳ ಎಂದಿನ?
ಸ್ಥಳ ನಮ್ಮ ನಮ್ಮದು ನಮ್ಮ ಹಳೆ ಮನೆ, ದೊಡ್ಡ ಮನೆ ಇತ್ತು ಹೊಸಬಾಳೆಯಲ್ಲಿ.
ಹಾಂ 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 ಹಾಂ
ನಾವು ದೊಡ್ಡ ಮನೆ ನಮಗೆ ನೂರೈವತ್ತು ವರ್ಷಕ್ಕೂ ಹಳೆಯದದು.
ಹಾಂ ಹಾಂ
ಅದರಲ್ಲಿ ಈ ನಮ್ಮಲ್ಲಿ ಗೆದ್ಲು ಗಿದ್ಲು ತಿಂದು ನಮ್ಮ ತಂದೆಯವರೆಲ್ಲ ನಾವು ಇಲ್ಲಿ ಶಿಫ್ಟ್ ಮಾಡಿಬಿಟ್ಟು ನಾಲ್ಕೈದು ವರ್ಷ ಆಯಿತು.
ಹೌದು. ಹಾಂ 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 ಹಾಂ
ಅದು ಯಾರೂ ಇರಲಿಲ್ಲ. ಗೆದ್ಲು ತಿಂದು ಎಲ್ಲ ಮನೆಯೆಲ್ಲ ಬೀಳಲಿಕ್ಕೆ ಬಂದಿತ್ತು.
ಹಾಂ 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 ಡೆಮಾಲಿಷ್ ಮಾಡಿ.
ಸೊ ಅದನ್ನು ಕಂಪ್ಲೀಟ್ ನಾವು ಡಿಸ್ಮ್ಯಾಂಟ್ಲೇ ಮಾಡಿ ಒಂದು ಈಗ ತೋಟದ ಮನೆ ಟೈಪು, ಒಂದು ಫ್ಯಾಮಿಲಿ ಹೋಗಿ ಉಳ್ಕೊಳ್ಳಿಕ್ಕೆ ಬೇಕಾಗಿದ್ದು, ಮತ್ತು ಫಾರ್ಮ್ ಹೌಸ್ ಟೈಪು, ಜೊತೆಗೆ ಒಂದು ದೊಡ್ಡ ಗೋಡೌನು, ದೊಡ್ಡ ಅಂಗಳ ಮಾಡಿದ್ದೇವೆ.
ಹಾಂ ಹಾಂ ಫಾರ್ಮ್ ಹೌಸ್. ಹಾಂ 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 ಹ್ಞೂ ಹಾಂ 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 ಹಾಂ
ಬಂದು ಫುಲ್ ಕಾಂಪೌಂಡ್ ಹಾಕಿದ್ದೇವೆ. ದೊಡ್ಡ ಜಾಗ ಸರ್ ಅದು. ನಮ್ಮ ಹಿಂದ್ಗಡೆವರೆಗೂ ಒಂದು ಎಕರೆ ಹನ್ನೆರಡು ಗುಂಟೆ ಜಾಗ ಅದು, ಮೊದಲಿಂದ ನಮ್ಮ ಪಿತ್ರಾರ್ಜಿತ ಆಸ್ತಿ.
ಹಾಂ ಹಾಂ
ಅದರಲ್ಲಿ ಸಣ್ಣ ಮನೆ ಕಟ್ಟಿ ದೊಡ್ಡ ಜಾಗ ಬಿಟ್ಟು ಮಾಡಿದ್ದೇವೆ. ಅದೇ ಅಂಗಳದಲ್ಲಿ ನಾವು ಯಕ್ಷಗಾನ ಮಾಡ್ತೇವೆ.
ಹೊಸಬಾಳೆ.
ನಾವು ಹೊಸಬಾಳೆ ನಮ್ಮ ಹ್ಞೂ.
ಹೊಸಬಾಳೆ. ಹಾಂ. ಧನ್ಯವಾದ ಸರ್. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಸಂದೀಪ್ ಸಾಗರ್ ಮತ್ತು ಅಣ್ಣಪ್ಪ ಕೆಳದಿಪುರ. ನಮಸ್ತೆ.